ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ ಮೂವತ್ತ ಎರಡು. ಗಂಭೀರತಾರರವಪೂರಿತ ದಿಗ್ವಿಭಾಗಃ ತ್ರೈಲೋಕ್ಯಲೋಕ ಶುಭ ಸಂಗಮಭೂತಿ ದಕ್ಷಃ ಸದ್ಧರ್ಮರಾಜ ಜಯ ಘೋಷಣ ಘೋಷಕಾಸನ್ ಖೇದುಂದುಭೀರ್ಧ್ವನತೀತೆ ಯಶಸಃ ಪ್ರವಾದಿ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ಗಂಭೀರ ತಾರ ರವ ಪೂರಿತ ದಿಗ್ವಿಭಾಗ ಅರ್ಥಾತ್ ಗಂಭೀರವಾದ ಶಬ್ದವಾಗಿರುವ ದಿವ್ಯ ಧ್ವನಿಯಿಂದ ವ್ಯಾಪಿಸಿರುವ ದಿಕ್ಕುಗಳ ಕೊನೆಯ ಭಾಗವುಳ್ಳವರು. ತ್ರೈಲೋಕ್ಯ ಅರ್ಥಾತ್ ಮೂರು ಲೋಕದ, ಲೋಕ ಅರ್ಥಾತ್ ಜನಗಳಿಗೆ, ಶುಭ ಅರ್ಥಾತ್ ಶುಭಪ್ರದವಾದ, ಸಂಗಮಭೂತಿ ದಕ್ಷ ಅರ್ಥಾತ್ ಸಂಪತ್ತನ್ನು ಕೊಡುವುದರಲ್ಲಿ ಸಾಮರ್ಥ್ಯವನ್ನು ಪಡೆದಿರುವ, ಜಯಘೋಷಣ ಘೋಷಕಾಸನ್ ಅರ್ಥಾತ್ ಜಯ ಶಬ್ದದ ಘೋಷಣೆದೊಡನೆ, ಖೇ ಅರ್ಥಾತ್ ಆಕಾಶದಲ್ಲಿ, ಋ ತೇ ಯಶಸಃ ಅರ್ಥಾತ್ ನಿಮ್ಮ ಕೀರ್ತಿಯನ್ನು, ಪ್ರವಾದಿ ಅರ್ಥಾತ್ ಸಾರುವ, ದುಂದುಬೀಹಿ ಅರ್ಥಾತ್ ದುಂದುಬಿ ವಾದ್ಯವು, ಧ್ವನತಿ ಅರ್ಥಾತ್ ಶಬ್ದವನ್ನು ಮಾಡುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಆಕಾಶದಲ್ಲೆಲ್ಲ ಗಂಭೀರವಾದ ದಿವ್ಯ ಧ್ವನಿಯನ್ನು ಮಾಡುತ್ತಾ ವ್ಯಾಪಿಸಿರುವ ಮೂರು ಲೋಕದ ಜನಗಳಿಗೂ ಒಳ್ಳೆಯದನ್ನು ಮಾಡುವ ಸಾಮರ್ಥ್ಯವನ್ನು ಪಡೆದಿರುವ ಮತ್ತು JainDharma ದ ಒಡೆಯರಾದ ನಿಮ್ಮ ಯಶಸ್ಸಿನ ಘೋಷಣೆಯನ್ನು ಮಾಡುತ್ತಿರುವ ದೇವದುಂದುಬಿಯು ಮೊಳಗುತ್ತಿದೆ ಎಂದು ಭಾವವು.